ನಮಸ್ಕಾರ ವೀಕ್ಷಕರೇ, welcome to Parikshit Astro. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಧನಸ್ಸು ರಾಶಿಯವರ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಧನಸ್ಸು ರಾಶಿಯವರ ಆ ಜನ್ಮ ರಹಸ್ಯಗಳು ಹಾಗೆ ಧನಸ್ಸು ರಾಶಿಯವರಿಗೆ ದೇವರು ಕೊಟ್ಟ ಶಾಪಗಳು, ಈ ಬಗ್ಗೆ ನಮ್ಮ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಹಾಗಾದರೆ ತಡ ಯಾಕೆ, ಶುರು ಮಾಡೋಣ. ಹಾಗೆ ನಾವು ಕೊಡ್ತಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ದಯಮಾಡಿ ನಮ್ಮ ಈ ಮಾಹಿತಿನ ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನಸ್ಸು ರಾಶಿಯವರ ಬಲವಾದ ಆಯುಧ ಯಾವುದು ಅಂತ ಅಂದರೆ ಅದು ಸ್ವಾತಂತ್ರ್ಯ. ಹೌದು ವೀಕ್ಷಕರೇ, ಧನಸ್ಸು ರಾಶಿಯವರಿಗೆ ಅದೇ ಸ್ವಾತಂತ್ರ್ಯ ಇವರನ್ನ ಏಕಾಂತ, ಒಂಟಿತನದ ಶಾಪದ ಬಾಗಿಲಿಗೆ ಕರೆದೊಯ್ದು ಬಿಡುತ್ತೆ. ಸ್ವಾತಂತ್ರ್ಯದ ದಾಹವೇ ಬಹುದೊಡ್ಡ ಶಾಪ ಅಂತ ಹೇಳಬಹುದು. ಯಾಕೆ ಅಂತ ಅಂದರೆ ಧನಸ್ಸು ರಾಶಿಯವರು ಯಾವ ಬಂಧನಕ್ಕೂ ಬಾರದ ಆತ್ಮ. ಹೆಚ್ಚು ಸ್ವಾತಂತ್ರ್ಯವನ್ನು ಬಯಸುತ್ತಾ ಹೋಗಿ ತಮ್ಮವರನ್ನೆಲ್ಲ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಈ ಧನಸ್ಸು ರಾಶಿಯವರಿಗೆ ಎದುರಾಗತ್ತೆ. ಇದರಿಂದ ಅವರು ಏಕಾಂಗಿತನ, ಒಂಟಿತನವನ್ನು ಸದಾ ಅನುಭವಿಸ್ತಾ ಇರ್ತಾರೆ. ಅತಿ ನಿಷ್ಠಾವಂತ ಮನಸ್ಸಿನ ಶಾಪ. ಧನಸ್ಸು ರಾಶಿಯವರಿಗೆ ಮನಸ್ಸು ಬಹಳ ಶುದ್ಧವಾಗಿರುತ್ತೆ. ಇವರು ಯಾರನ್ನಾದರೂ ಒಮ್ಮೆ ನಂಬಿದ್ರೆ ಸಂಪೂರ್ಣ ಹೃದಯದಿಂದ ನಂಬ್ತಾರೆ. ಆದರೆ ಇದೇ ನಂಬಿಕೆಯನ್ನು ಕೆಲವರು ದುರುಪಯೋಗ ಪಡಿಸ್ಕೊಂಡು ಇವರ ನಂಬಿಕೆಗೆ ದ್ರೋಹ ಮಾಡಿ ಹೋಗ್ತಾರೆ. ಅತಿ ಹೆಚ್ಚು ಮೋಸಗೊಳ್ಳುವ ರಾಶಿ ಅಂದರೆ ಅದು ಧನಸ್ಸು ರಾಶಿನೇ. ಯಾಕಪ್ಪ ಅಂತ ಅಂದರೆ ಇವರ ಇನ್ನೊಂದು ಬಲವಾದ ಶಾಪ ಯಾವುದು ಗೊತ್ತಾ? ಧನಸ್ಸು ರಾಶಿಯವರಿಗೆ ಎಲ್ಲವೂ ಬೇಗ ಆಗ್ಬಿಡಬೇಕು. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಸ್ವಲ್ಪ ತಡ ಆದರೂ ಕೂಡ ಕೋಪ, ಬೇಸರ ಇದರಿಂದ ಸಂಬಂಧಗಳು ಬೇಗ ಹಾಳಾಗ್ಬಿಡತ್ತೆ. ಯಾರೂ ಇವರ ಸತ್ಯವನ್ನು ಡೈಜೆಸ್ಟೇ ಮಾಡ್ಕೊಳ್ಳೋದಿಲ್ಲ. ಧನಸ್ಸು ರಾಶಿಯವರ ಮುಖಕ್ಕೆ ಹೊಡೆದ ಹಾಗೆ ಆಡೋ ಮಾತು, ಅವರು ಹೇಳೋ ಸತ್ಯವನ್ನು ಡೈಜೆಸ್ಟ್ ಮಾಡ್ಕೊಳ್ಳೋ ಶಕ್ತಿ ಎದುರುಗಡೆ ಇರೋರಿಗೆ ಇರೋದಿಲ್ಲ. ಆ ಸತ್ಯ ಹೇಳಿದಾಗ ಬೇರೆಯವರು ಇವರಿಗೆ ಪರ್ಮನೆಂಟಾಗಿ ಎನಿಮಿ ಥರ ಕನ್ವರ್ಟ್ ಆಗೋಗ್ಬಿಡ್ತಾರೆ. ಇವರ ನಗು ಅದ್ಭುತ, ಇವರ ಮಾತು ಪ್ರೇರಣೆ. ಆದರೆ ಧನಸ್ಸು ರಾಶಿಯಲ್ಲಿ ಜನಿಸಿದ ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಅಡಗಿದ ಕತ್ತಲೆ ಇದೆ ಗೊತ್ತಾ? ಅದನ್ನು ಅವರು ಕೂಡ ಸಂಪೂರ್ಣವಾಗಿ ತಿಳ್ಕೊಂಡಿರಲ್ಲ. ಸದಾ ಕಾಲ ಗೊಂದಲದಲ್ಲಿರ್ತಾರೆ ನಮ್ಮ ಈ ಧನಸ್ಸು ರಾಶಿಯವರು. ಇನ್ನು ಸತ್ಯದ ಶಾಪ ಇವರನ್ನ ಕಾಡ್ತಾ ಇರತ್ತೆ. ಧನಸ್ಸು ರಾಶಿಯವರ ಕಣ್ಣು ಸದಾ ಸತ್ಯ ಮಾರ್ಗದ ಕಡೆಗೆ ತೆರೆದಿಟ್ಟಿರತ್ತೆ. ಹಾಗೆ ಅವರು ನೋಡೋದನ್ನು, ಅವರು ಅನುಭವಿಸೋದನ್ನು ಇತರರಿಗೆ ಹೇಳಿದಾಗ ಜನ ಇವರನ್ನು ತಪ್ಪಾಗಿ ತಿಳ್ಕೊಳ್ಳೋ ಅಂಥ ಸಾಧ್ಯತೆ ಕೂಡ ಬಹಳ ಇರತ್ತೆ. ಹಾಗಾಗಿ ತಮ್ಮ ಹೃದಯವೇ ಅವ್ರಿಗೆ ದ್ರೋಹ ಮಾಡುವಂಥ ಶಾಪ ಇದು.
ತುಂಬ ತುಂಬ ಅಂದರೆ ತುಂಬ ಹರ್ಟ್ ಆಗುತ್ತೆ. ಈ ಧನಸ್ಸು ರಾಶಿಯವರು ಪ್ಯೂರ್ ಹಾರ್ಟ್ ಪರ್ಸನ್. ಆ ಪ್ಯೂರಿಟಿಗೆ ಈ ದುನಿಯಾ ಮ್ಯಾಚ್ ಆಗೋದಿಲ್ಲ ರೀ. ಹೌದು. ಸೊ ರಾಂಗ್ ಪೀಪಲ್ ಏನಿದ್ದಾರೆ ಇವ್ರಿಗೆ ಬೇಗ ಅಟ್ಯಾಕ್ ಮಾಡ್ತಾರೆ ಆ್ಯಂಡ್ ಅವರನ್ನು ಹರ್ಟ್ ಮಾಡಿಬಿಡ್ತಾರೆ. ಇವರಿಗೆ ಎಮೋಷನ್ಸ್ ಗಾಯಗಳು ಅತಿಯಾಗಿ ಕಾಡ್ತಾ ಇರತ್ತೆ, ಹೆಚ್ಚಾಗಿ ಬರುತ್ತೆ ಇವರ ಜೀವನದಲ್ಲಿ. ಯಾರನ್ನಾದರೂ ಬೇಗ ನಂಬುವಂಥ ಶಾಪ, ಎಕ್ಸೈಟ್ಮೆಂಟ್ ಅದಂತೂ ಬಂತು ಅಂತ ಅಂದರೆ ತಕ್ಷಣ ಎಲ್ಲನೂ ಆಗ್ಬಿಡ್ಬೇಕು, ಒಂಚೂರೂ ಕಾಯುವಂಥ ಪೇಷನ್ಸೇ ಇರಲ್ಲ ಅವ್ರಿಗೆ. ಇಮ್ಮಿಡಿಯೇಟ್ ರಿಸಲ್ಟ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ವೆಯ್ಟಿಂಗ್ ಅಂತೂ ಇವ್ರಿಗೆ ತುಂಬ ಬೋರಿಂಗ್ ಆಗಿರುತ್ತೆ. ಆ್ಯಂಡ್ ಅವ್ರಿಗೆ ಯಾವುದೇ ಒಂದು ಯೋಜನೆ ಇಲ್ಲದ ತ್ವರಿತ ನಿರ್ಧಾರವನ್ನು ತಗೊಂಡ್ಬಿಡ್ತಾರೆ. ಸೊ ಯಾವುದೇ ಒಂದು ಡಿಸಿಷನ್ ತಗೊಳ್ಬೇಕು ಅಂದರೆ ಇಮ್ಮಿಡಿಯೇಟಾಗಿ ಡಿಸಿಷನ್ ತೊಗೊಂಡ್ಬಿಡ್ತಾರೆ. ಇದು ಅವರು ಮಾಡುವಂಥ ತಪ್ಪು. ಆ್ಯಂಡ್ ಇನ್ನೊಂದು, ಪಾಸ್ಟ್ ಮೆಮರೀಸ್ ಜೊತೆ ಯಾವಾಗಲೂ ಅಂಟ್ಕೊಂಡಿರ್ತಾರೆ. ಓಲ್ಡ್ ಲವ್, ಓಲ್ಡ್ ವರ್ಡ್ಸ್ ಅಥವಾ ಕೆಲವೊಂದೊಂದು ಹಳೆಯ ನೋವುಗಳಿರ್ತಾವಲ್ಲ, ಇವುಗಳನ್ನು ಇವರು ಮರಿಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅವರ ಸುತ್ತಮುತ್ತ ಅದು ಮತ್ತೆ ಮತ್ತೆ ಬಂದು ಚುಚ್ತಾ ಇರತ್ತೆ. ಅದು ಅವ್ರಿಗೆ ಮರೆಯೋಕೆ ಸಾಧ್ಯ ಆಗಲ್ಲ. ಇದರಿಂದ ಪಾಸ್ಟ್ ಮೆಮರೀಸ್ಗಳು ಇವರ ಪ್ರೆಸೆಂಟ್ ಲೈಫನ್ನು ಡ್ಯಾಮೇಜ್ ಮಾಡಿಬಿಡತ್ತೆ. ಸೊ ಒಂಟಿಯಾಗಿ ಹೋರಾಡೋದೇ ಇವರ ಬಹುದೊಡ್ಡ ಶಾಪ. ಏನಪ್ಪ ಅಂತ ಅಂದರೆ, ಇವರು ಕಷ್ಟದಲ್ಲಿದ್ದಾಗ ಯಾರು ಕೂಡ ಇವರ ನೆರವಿಗೆ ಬರೋದೇ ಇಲ್ಲ, ಇವರ ಸಹಾಯಕ್ಕೆ ಬರೋದೇ ಇಲ್ಲ. ಇವರೊಬ್ಬರೇ ಹೋರಾಡಬೇಕು. ಅದೊಂದು ಹಿಂದಿನ ಜನ್ಮದ ಶಾಪ ಅಂತಲೇ ಹೇಳ್ಬೋದು. ನೆಮ್ಮದಿ ಅಂತೂ ಇವ್ರಿಗೆ ತುಂಬ ರೇರ್ ಆಗಿಬಿಟ್ಟಿರತ್ತೆ ಲೈಫಲ್ಲಿ. ಯಾವಾಗ್ಲೂ ಇನ್ಕಂಪ್ಲೀಟ್ ಫೀಲ್ ಮಾಡ್ತಾ ಇರ್ತಾರೆ ಇರ್ತಾರೆ. ಇದು ಧನಸ್ಸು ರಾಶಿಯವರ ಬಗ್ಗೆ. ಇನ್ನು ಸಾಕಷ್ಟು ಮಾಹಿತಿಗಳು ಬೇಕು ಅಂದರೆ ನಮ್ಮ ಚಾನಲ್ನ ಫಾಲೋ ಮಾಡಿ. Thank you.